Hello friends, welcome back to Bullet Fairu channel. ಇದು ರೆಡ್ ಪಿನ್ ಏನು ನೋಡ್ತಿದ್ದೀರಾ, ಇದೇ ಮನೆ ಸೇಲ್ಗಿರೋದು. ಇದು ರೆಂಟಲ್ ಇನ್ಕಮ್ ಮನೆ ಆಗಿರುತ್ತೆ. 20x30ದಲ್ಲಿ ಮಾಡಿದ್ದಾರೆ. ಇದು BDA East gate, East main door, Banashankari 6 stage 9th block. ಮನೆ ಮೇಲ್ಗಡೆಯಿಂದ ಲೇಕ್ ವ್ಯೂ ಸೂಪರಾಗಿ ಕಾಣಿಸುತ್ತೆ. ಮನೆ ಮುಂಭಾಗದಲ್ಲೇ ನಮಗೆ 30 ಫೀಟ್ ರಸ್ತೆ ಸಿಗುತ್ತೆ. ಇಲ್ಲಿ ಸೋಂಪುರ ಟೋಲ್ ಆಗಿದ ತಕ್ಷಣವೇ ಸ್ಟಾರ್ಟ್ ಆಗುವಂಥ ಚಿನ್ಮಯ ಸ್ಕೂಲು, ರಾಷ್ಟ್ರೋತ್ಥಾನ ಸ್ಕೂಲು ಈ ಮನೆಗೆ ತುಂಬ ಹತ್ರನೇ ಇದೆ. ಗ್ರೌಂಡ್ ಫ್ಲೋರಲ್ಲಿ 1 RK ಕೊಟ್ಟಿದ್ದಾರೆ. ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರಲ್ಲಿ 2 2 BHK ಮಾಡಿದ್ದಾರೆ. ಥರ್ಡ್ ಫ್ಲೋರಲ್ಲಿ 1 RKದು 2 ಮಾಡಿದ್ದಾರೆ. ರೀಸನಬಲ್ ಪ್ರೈಸಲ್ಲಿ ಮನೆ ಬೇಗ ಸೇಲ್ ಮಾಡ್ತಾ ಇದ್ದಾರೆ. ಈ ಮನೆ ಬಗ್ಗೆ ಫುಲ್ Details ಬೇಕಂದರೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ.
Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ 20x30 BDA rental income ಬರುವಂತಹ ಕನ್ಸ್ಟ್ರಕ್ಷನ್ ಮಾಡಿ ಕೊಟ್ಟಿರುವಂತಹ ಬಿಲ್ಡಿಂಗ್ನ ತೋರ್ಸೋಕೆ ಬಂದಿದ್ದೀನಿ. ಇದು ನಮಗೆ East face gate, East face main door ಬರುವಂತಹ ಮನೆಗಳಾಗಿರುತ್ತೆ. ಇದು Banashankari 6 stage 9th block. ಏನೇನು ಕೊಟ್ಟಿದ್ದಾರೆ ಅಂತಂದರೆ, ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗು ಪ್ಲಸ್ 1 RK ಕೊಟ್ಟಿದ್ದಾರೆ. ಫಸ್ಟ್ ಫ್ಲೋರಲ್ಲಿ 2 BHK ಮಾಡಿದ್ದಾರೆ. ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ 2 BHK, third ಫ್ಲೋರಲ್ಲಿ 1 BHK, ಅಂದರೆ ಆ 1 RKದು 2 ಕೊಟ್ಟು ಕಾಮನ್ ಟಾಯ್ಲೆಟ್ನ ಕೊಟ್ಟಿರುವಂಥದ್ದು. ಇದು ನಮಗೆ ಈಸ್ಟ್ ಫೇಸು ಫ್ರಂಟ್ ಎಲಿವೇಷನ್ ಈ ಥರ ಬರುತ್ತೆ ಗೆಳೆಯರೆ. ಮನೆ ಆಪೋಸಿಟ್ ನಮಗೆ 30 ಫೀಟ್ ವೈಡ್ ರಸ್ತೆ ಟಾರಲ್ಲಿ ಮಾಡಿ ಕೊಟ್ಟಿರುವಂಥದ್ದು. ಮನೆ ಬಗ್ಗೆ ನಿಮಗೆ ಫುಲ್ Details ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. MS gate ಕೊಟ್ಟಿದ್ದಾರೆ, ಫುಲ್ ಫೆನ್ಸಿಂಗ್ ಮಾಡಿ ಕೊಟ್ಟಿರುವಂಥದ್ದು. ಒಳಗಡೆ ಎಂಟ್ರಿ ಆಗ್ತಾ ಇದ್ದಂಗೆ ಒಂದು ಕಾರ್ ಪಾರ್ಕಿಂಗು ಅಥವಾ ಟೂ ವೀಲರ್ಗಳು ನಿಲ್ಲಿಸ್ಕೋಬೋದು. Borwell ಇದೆ, sump ಇದೆ, Kaveri point ಎಲ್ಲ ಮಾಡಿಕೊಟ್ಟಿದ್ದಾರೆ. 1x1 ceramic ಟೈಲ್ಸ್ನ ಹಾಕಿ ಕೊಟ್ಟಿರುವಂಥದ್ದು. ಫುಲ್ ಫೆನ್ಸಿಂಗಲ್ಲಿ ಇರುವಂತಹ ಈ ಪಾರ್ಕಿಂಗ್ ಲೇಔಟು. ನಮಗೆ ಈ ಪಾರ್ಕಿಂಗ್ ಲೇಔಟಲ್ಲಿ ಮತ್ತೆ 1 RK ಸಿಗುತ್ತೆ. ಅದಕ್ಕೆ ವಾಲ್ ಕ್ಲ್ಯಾಂಡಿಂಗ್ ಗ್ರಾನೈಟ್ನ ಮಾಡಿಕೊಟ್ಟಿರುವಂಥದ್ದು. ಇದು ಒಂದು ಪಾರ್ಕಿಂಗ್ ಲೇಔಟು. ಇದು ನಮಗೆ ಕಾವೇರಿ ಪ್ರಾವಿಷನ್ನು, ಸರಿನಾ? ಇನ್ ಕೇಸ್ ನೀವು ಗ್ಯಾಸ್ ಪ್ರಾವಿಷನ್ ಏನಾದ್ರು ಮಾಡ್ತೀರಾ ಅಂದರೆ ಅಲ್ಲಿ ಮಾಡಿಕೊಡ್ತಾರೆ. ಸಪ್ರೇಟ್ ಮೀಟರ್, ಎಲ್ಲ ಮನೆಗಳಿಗೂ ಸಪ್ರೇಟ್ ಎಲೆಕ್ಟ್ರಿಕ್ ಮೀಟರ್ನ ಮಾಡಿಕೊಟ್ಟಿದ್ದಾರೆ. ಫುಲ್ ಫೆನ್ಸಿಂಗ್ MS ರೇಲಿಂಗ್ಸ್ನ ಕೊಟ್ಟಿರುವಂಥದ್ದು. ಇದು ನಮಗೆ ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ ಒಂದು ಲುಕ್ ಆಗಿರುತ್ತೆ. ಈಗ 1 RKನ ತೋರಿಸ್ಕೊಡ್ತೀನಿ. 1 RK ಹೋಗೋಕ್ಕಿಂತ ಮುಂಚೆ ನಮಗೆ ಇದು ಈಸ್ಟ್ ಫೇಸಲ್ಲಿ ಬರುತ್ತೆ. ವಾಲ್ ಕ್ಲ್ಯಾಂಡಿಂಗು ಗ್ರಾನೈಟ್ನ ಕೊಟ್ಟಿರುವಂಥದ್ದು. ಇದು ನೀವು ಬ್ಯಾಚುಲರ್ಗಾದರೂ ಕೊಡ್ಬೋದು ಅಥವಾ ಓನರ್ ಇದ್ದು ಒಂದು ಆಫೀಸ್ ರೂಮ್ ಥರ ಆದರೂ ಮಾಡ್ಕೋಬೋದು. ಇಲ್ಲಿ ಫ್ಲೋರ್ ಕೂಡ ನಮಗೆ 1 RK ಥರ ಕೊಟ್ಟಿದ್ದಾರೆ. ಇಲ್ಲಿ ಸೆಟ್ ಬ್ಯಾಕು ಮಾಡಿ ಕೊಟ್ಟಿರುವಂಥದ್ದು. ಮತ್ತು ಒಂದು ಚಿಕ್ಕ ಫ್ಯಾಮಿಲಿ ಸಂಸಾರ ಮಾಡೋ ಥರ ಒಂದು ಕಿಚನ್ ಸ್ಲಾಬ್ನ ಕೊಟ್ಟಿದ್ದಾರೆ. ಅದಕ್ಕೆ ಅಟ್ಯಾಚ್ ಆಗಿ ಒಂದು ಬಾತ್ರೂಮ್ನ ಕೊಟ್ಟಿರುವಂಥದ್ದು. ಚೆನ್ನಾಗಿ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಓನರ್ ಇದ್ದು ಯಾರೆಲ್ಲ ರೆಂಟಲ್ಲು ಅಂದರೆ EMI ಕಟ್ಟೋದಕ್ಕೆ ಈಸಿ ಆಗಬೇಕು ಅನ್ನೋರು ಇರ್ತಾರೋ ಅಂಥವರಿಗೋಸ್ಕರ ಕನ್ಸ್ಟ್ರಕ್ಷನ್ ಮಾಡಿರುವಂಥ ಮನೆ ಇದಾಗಿರುತ್ತೆ.
ವಾರ್ಡ್ರೋಬರ್ ಎಲ್ಲ ಇದೆ, ಟೆನ್ಷನ್ ಇಲ್ಲ. ಫುಲ್ಲಿ ಫರ್ನಿಶ್ಡ್ ಮಾಡಿ ಕೊಟ್ಟಿರುವಂಥದ್ದು, ಸರಿನಾ? ಇದು ಗ್ರೌಂಡ್ ಫ್ಲೋರಲ್ಲಿರುವಂತಹ 1 RK ನೋಡ್ತಾ ಇದ್ದೀರಾ. ಬನ್ನಿ, ಈಗ ಮೇಲ್ಗಡೆ 2 BHK ಮಾಡಿಕೊಟ್ಟಿದ್ದಾರೆ. ಆ 2 BHKನೂ ನಾನು ನಿಮಗೆ ತೋರಿಸ್ಕೊಡ್ತೀನಿ. MS railings ಕೊಟ್ಟಿದ್ದಾರೆ, ಗ್ರಾನೈಟು ಸ್ಟೇರ್ಕೇಸ್ನ ಕೊಟ್ಟಿರುವಂಥದ್ದು. 3 ಅಡಿ ವೈಡ್ ಇದೆ. ಎಷ್ಟೇ ನಿಮ್ಮ ಮನೆಯಲ್ಲಿ ಭಾರವಾದ ವಸ್ತುಗಳಿದ್ರೂ ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. ಈ ಮನೆಗೆ ಒಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ, ಟಾಪ್ ಟು ಬಾಟಮ್ಮು ಮಾಡಿ ಕೊಡ್ತಾರೆ. ರೀಸನಬಲ್ ಪ್ರೈಸ್ಗೂ ಇದೆ. ವಿಡಿಯೋ ಕೊನೆಯಲ್ಲಿ ಈ ಮನೆಯ ಪ್ರೈಸ್ನ ಹೇಳ್ತೀನಿ. ಚೆನ್ನಾಗಿ ಮಾಡಿ ಕೊಟ್ಟಿರುವಂಥ ಮನೆ ಇದು. ನಮಗೆ 2 BHK entry ಆಗುವಂಥ ಏರಿಯಾ. ವರಾಂಡ ಕೊಟ್ಟಿದ್ದಾರೆ, ಒಂದು ಎರಡು ಚೇರ್ ಹಾಕೊಂಡು ಹೊರಗಡೆ ಬೇಕಾದ್ರೆ ಕೂತ್ಕೋಬೋದು. ಕಾಮ್ ಏರಿಯಾ ಈ ಥರ ಇದೆ. ಇನ್ ಕೇಸ್ ನೀವು ಫ್ಯೂಚರಲ್ಲಿ ಬೇಕಾದ್ರೆ ಓನರ್ ಇದ್ದು ಇಲ್ಲಿ MS railings ಮಾಡ್ಕೊತೀನಿ ಅಂದ್ರೂ ಬೇಕಾದ್ರೆ ಮಾಡ್ಕೋಬಹುದು. ಆ ಥರ ಇದೆ. ಇಷ್ಟು ಸ್ಪೇಷಿಯಸ್ ಆಗಿ ಕೊಟ್ಟಿದ್ದಾರೆ. ವಾಲ್ ಕ್ಲ್ಯಾಡಿಂಗ್ ಗ್ರಾನೈಟ್ನ ಕೊಟ್ಟಿರುವಂಥದ್ದು. ಇದು ಈಸ್ಟ್ ವೆಸ್ಟ್ ಮೇನ್ ಡೋರ್ ಆಗಿರುತ್ತೆ, ಟೀಕ್ ವುಡ್ ಮೇನ್ ಡೋರು. ಗೆಳೆಯರೆ, ಇದು ಈ 2 BHKನ Big Hall, ಗ್ರಾನೈಟ್ ಫ್ಲೋರಿಂಗು, ಕೂಲಾಗಿ ಮಾಡಿಕೊಟ್ಟಿರುವಂತಹ POP false ceiling ಸಿಗುತ್ತೆ. ಒಂದು TV cabinet ಸಿಗುತ್ತೆ. ಎರಡು ಬೆಡ್ರೂಮ್ಗಳಿದೆ, ಒಂದು ಕಾಮನ್ ಬೆಡ್ರೂಮ್, ಒಂದು ಮಾಸ್ಟರ್ ಬೆಡ್ರೂಮ್, ಅದಕ್ಕೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಇದು ಕಾಮನ್ ಬಾತ್ರೂಮು, ಒಂದು ಅಡುಗೆ ಮನೆ. ಈ ಅಡುಗೆ ಮನೆಯಲ್ಲಿ ಒಂದು ಯುಟಿಲಿಟಿ ಕೂಡ ಕೊಟ್ಟಿದ್ದಾರೆ. ಪ್ರತಿಯೊಂದು Details ಆಗಿ ಹೇಳ್ಕೊಡ್ತೀನಿ. ಆ್ಯಸ್ it is ಈ ಮನೆ ಹೇಗಿದೆಯೋ ಅದೇ ಥರ ಮೇಲ್ಗಡೆನೂ ಇವ್ರು ಕೊಟ್ಟಿರುವಂಥದ್ದು. Right, TV cabinet. TV cabinet ಹತ್ರ ನಿಂತ್ಕೊಂಡು ನೀವು ಈ ಮನೆನ ಸರೌಂಡಿಂಗ್ ನೋಡಿದರೆ ಈ ಥರ ಕಾಣಿಸುತ್ತೆ. ಇಲ್ಲಿ ಆಪೋಸಿಟ್ ನಾವು ಸೋಫಾ ಸೆಟ್ನ ಹಾಕ್ಕೋಬೋದು ಈಸಿಯಾಗಿ. ಅಲ್ಲಿ UPVC sliding window ಸಿಗುತ್ತೆ. ಓಕೆ, ಹಾಲ್ನ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಅಡುಗೆ ಮನೆನ ತೋರಿಸ್ಕೊಡ್ತೀನಿ. ಒಂದು ಪುಟಾಣಿ ಕಿಚನ್ ರೂಮ್ ಸಿಗುತ್ತೆ ನಮಗೆ ಇಲ್ಲಿ. ವಾರ್ಡ್ರೂಬರ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ ಎಲ್ಲ ಓವರ್ ಹೆಡ್ ವಾರ್ಡ್ರೂಬರ್ ಸಿಗುತ್ತೆ. ಒಂದು ಬಿಗ್ ವಿಂಡೋ ಸಿಗುತ್ತೆ. ಓಕೆ, ಆಮೇಲೆ ಇಲ್ಲಿ ನಮಗೊಂದು ಯುಟಿಲಿಟಿ ಕೂಡ ಇದೆ ನೋಡಿ. 2 BHK ಕೊಟ್ಟು, ಯುಟಿಲಿಟಿ ಕೊಟ್ಟು, ಎರಡು ಬಾತ್ರೂಮ್ಗಳು ಕೊಟ್ಟು ಒಳ್ಳೆ ಪ್ಲ್ಯಾನಿಂಗಲ್ಲಿ ಮಾಡಿರುವಂಥದ್ದು ಇದು. ನಿಮ್ಮ ಮನೇಲಿ ವಾಷಿಂಗ್ ಮಷಿನ್ ಏನಾದ್ರು ಇದ್ರೂ ಬೇಕಾದ್ರೆ ಇಲ್ಲಿ ಇಟ್ಕೋಬಹುದು, ಅಥವಾ ಚಿಕ್ಕ ಪುಟ್ಟ ವಸ್ತುಗಳು ತೊಳೆಯೋದಕ್ಕೆ ಇಲ್ಲಿ ಸ್ಪೇಸ್ನ ಕೊಟ್ಟಿರುವಂಥದ್ದು, ಸರಿನಾ? ಇದು ಇವಾಗ ನಾನು ನಿಮಗೆ ಇಲ್ಲಿ ಎಂಟ್ರೆನ್ಸಲ್ಲೇ ಒಂದು ಕಾಮನ್ ಟಾಯ್ಲೆಟ್ ಇದೆ, ಅದು ಕೂಡ ತೋರಿಸ್ಕೊಡ್ತೀನಿ ನೋಡಿ. ಎಲ್ಲರೂ ನಮಗೆ ಬಾಡಿಗೆ ಮನೆ ಅಂತ ತಕ್ಷಣ ಫ್ಲೋರ್ ಮೌಂಟ್ ಇರೋದನ್ನ ಕಮೋಡ್ ಕೊಡ್ತಾರೆ. ಇವರು ಜಾಸ್ತಿ ಖರ್ಚು ಮಾಡಿದರೂ ಪರವಾಗಿಲ್ಲ ಅಂತ ಹೇಳಿ ವಾಲ್ ಮೌಂಟ್ನ ಕೊಟ್ಟಿರುವಂಥದ್ದು. ಇದು ಅಪ್ರಿಷಿಯೇಟು. ಇಲ್ಲಿ ನಿಮಗೆ ಶವರ್ ಪಾಯಿಂಟು ಎಲ್ಲ ನೋಡ್ತಾ ಇದ್ದೀರಾ. ಒಂದು ವೆಂಟಿಲೇಷನ್ಗೆ ಬಿಗ್ ವಿಂಡೋ ಕೂಡ ಬಂದಿರುವಂಥದ್ದು. ಇದು ಕಾಮನ್ ಟಾಯ್ಲೆಟ್ನ ಒಂದು ಲುಕ್ ಆಗಿರುತ್ತೆ. ಈ TV cabinet ಹಿಂದ್ಗಡೆನೆ ನಮಗೆ ಒಂದು ಕಾಮನ್ ಬೆಡ್ರೂಮ್ ಅಂತ ಹೇಳ್ಬೋದು. ಇಲ್ಲಿ ನೀವು ಕ್ವೀನ್ ಸೈಜ್ ಕಾಟ್ನ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಕೋಬೋದು. ಇದಕ್ಕೂ ಕೂಡ ನಮಗೆ ವಾರ್ಡ್ರೋಬರ್ನ ಕೊಟ್ಟಿದ್ದಾರೆ.
ಒಂದು ವಿಂಡೋ ಬರುತ್ತೆ, ವೆಂಟಿಲೇಷನ್ ಸಾಕಲ್ವಾ? ಎರಡು ರೂಮು 20-30ದಲ್ಲಿ ಯಾರು ಕೊಡ್ತಾರೆ? ಜಸ್ಟ್ ಒಂದು ರೂಮ್ ಕೊಡೋದೇ ಹೆಚ್ಚು ಮಾತು ಇರುತ್ತೆ. ಆಮೇಲೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ. ಮಾಸ್ಟರ್ ಬೆಡ್ರೂಮ್ಗಿಂತ ಮುಂಚೆ ನಿಮ್ಗೆ ಇಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟ್ ಬೇಕಂದರೆ ವಾಷಿಂಗ್ ಮಿಷಿನ್ ಇಟ್ಕೊಳ್ಳಿ, ಅಥವಾ ಸಿಂಕ್ ಹ್ಯಾಂಡ್ ಬೇಸನ್ ಬೇಕಂದರೆ ಹ್ಯಾಂಡ್ ಬೇಸನ್ ಬೇಕಾದ್ರೆ ಇಟ್ಕೋಬೋದು. ಇದು ಒಂದು ಮಾಸ್ಟರ್ ಬೆಡ್ರೂಮ್ನ ಲುಕ್ ಆಗಿರುತ್ತೆ ಗೆಳೆಯರೆ. ಇಲ್ಲಿ ಬಿಗ್ ವಿಂಡೋ ಬರುತ್ತೆ, ವಾರ್ಡ್ರೋಬ್ ಬರುತ್ತೆ. ಈ ರೂಮಲ್ಲಿ ನೀವು ಕಿಂಗ್ ಸೈಜ್ ಕಾಟ್ನ ಈಸಿಯಾಗಿ ಹಾಕೋಬೋದು, ಅಷ್ಟು ಸ್ಪೇಷಿಯಸ್ ಆಗಿ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಅಟ್ಯಾಚ್ ಆಗಿ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಬಾತ್ರೂಮ್ ಬರುತ್ತೆ. ಇದಕ್ಕೂ ಕೂಡ ವಾಲ್ ಮೌಂಟು ಕಮೋಡ್ನ ಕೊಡ್ತಾರೆ. ಫಿಟ್ಟಿಂಗ್ ಎಲ್ಲ ನಮಗೆ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ಇನ್ ಕೇಸ್ ನಿಮಗೆ ಇನ್ನೂ ಹೈ ಎಂಡ್ ಬೇಕು ಅನ್ನೋ ಹಾಗಿದ್ರೆ ನಿಮ್ಮ ಖರ್ಚಲ್ಲಿ ಮಾಡಿಸ್ಕೋಬೋದು, ಇವ್ರು ಬೇಸಿಕ್ ಕೊಡ್ತಾರೆ. ಓಕೆನಾ? ಈ ಫಸ್ಟ್ ಫ್ಲೋರಲ್ಲಿ 2 BHKಯ ಲುಕ್ಕು ಇದ್ದಾಗಿರುತ್ತೆ ಗೆಳೆಯರೆ. ಓಕೆ, ಈಗ ನಾನು ನಿಮ್ಗೇನು 1 BHK ಸಾರಿ 2 BHK ತೋರಿಸಿದ್ದೀನಲ್ಲ, as it is same to same ಮೇಲ್ಗಡೆ ಕೂಡ ನಮಗೆ ಇದೇ ಥರ ಫ್ಲೋರ್ ಸಿಗುತ್ತೆ. ಅದು ಕೂಡ ಫಾಸ್ಟು ರಿವ್ಯೂ ಮಾಡಿ ತೋರಿಸ್ತೀನಿ ಬನ್ನಿ. ಕಾಮ್ ಏರಿಯಾ, ಒಳ್ಳೆ ಏರಿಯಾ. 20 by 30ದಲ್ಲಿ ಎರಡು 2 BHK, 3 1 RK ಇರುವಂತಹ ಮನೆ ಸಿಗುತ್ತೆ. ಒಂದು ಫಾಸ್ಟ್ ಲುಕ್ಕು ಈ ಸೆಕೆಂಡ್ ಫ್ಲೋರಲ್ಲಿ ಇರುವ 2 BHKನ ತೋರಿಸ್ಕೊಡ್ತೀನಿ ಬನ್ನಿ. ಸೇಮ್ ಹಾಲ್ ಬರುತ್ತೆ, big TV cabinet, POP false ceiling, ಒಂದು ಅಡುಗೆ ಮನೆ, ಓವರ್ ಹೆಡ್ ವಾರ್ಡ್ರೋಬರು, ಯುಟಿಲಿಟಿ, ಸರಿನಾ? ಆಮೇಲೆ ಈ ಹಾಲಲ್ಲಿ ನಮಗೆ ಒಂದು common toilet as it is. Okay, ಆಮೇಲೆ ಒಂದು ಕಾಮನ್ ಬೆಡ್ರೂಮು, ಇಲ್ಲಿ ನಾವು ಕಿಂಗ್ ಸೈಜ್ ಹಾಕ್ಕೋಬೋದು. ಆಮೇಲೆ ಇಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟು ಅಥವಾ ಹ್ಯಾಂಡ್ ಬೇಸನ್ ಅಂತ ಹೇಳ್ಬೋದು. ಅದ್ರ ಪಕ್ಕದಲ್ಲೇ ಒಂದು ಮಾಸ್ಟರ್ ಬೆಡ್ರೂಮು. ಇದು ಮಾಸ್ಟರ್ ಬೆಡ್ರೂಮಲ್ಲಿ ನೀವು ಕಿಂಗ್ ಸೈಜ್ ಕಾಟ್ ಈಸಿಯಾಗಿ ಹಾಕ್ಕೋಬೋದು. ಅಟ್ಯಾಚ್ ಬಾತ್ರೂಮ್ ಬರುವಂಥದ್ದು. ಓಕೆ, ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವ್ರ ಮನೆ ಓನರು. ಮೇಲ್ಗಡೆ ಟಾಪ್ ಫ್ಲೋರಲ್ಲಿ ಹೋಗ್ತಾ ಇದ್ದೀನಿ. ಟಾಪ್ ಫ್ಲೋರಲ್ಲಿ ನಮಗೆ ಮತ್ತಿನ್ನೇನು ಸಿಗುತ್ತೆ ಅಂದರೆ ಎರಡು 1 RK ಸಿಗುತ್ತೆ. ಟಾಪ್ ಟು ಬಾಟಮ್ ನಮಗೆ ಈ ಥರ ಸ್ಟೇರ್ಕೇಸ್ ಸಿಗುತ್ತು, MS railing ಸಮೇತ. ಓಕೆ ಗೆಳೆಯರೆ, ಇಲ್ಲಿ ಎರಡು ಬಂದು ಒಂದು ರೂಮ್ ಕೊಟ್ಟಿದ್ದಾರೆ. ಒಂದು ಎರಡು ರೂಮ್ಗೂ ಒಂದು ಕಾಮನ್ ಬಾತ್ರೂಮ್ನ ಕೊಟ್ಟಿರುವಂಥದ್ದು. ಇಲ್ಲಿ ಬಟ್ಟೆ ಒಗೆಯೋದಕ್ಕೆ ಕಲ್ಲನ್ನ ಹಾಕಿ ಕೊಟ್ಟಿದ್ದಾರೆ. ಮೇಲ್ಗಡೆ ಹತ್ತೋದಕ್ಕೆ ಲ್ಯಾಡರು, 1000 ಲೀಟರ್ ಇರುವಂತಹ ಎರಡು ಸಿಂಟೆಕ್ಸ್ನ ಕೊಟ್ಟಿದ್ದಾರೆ. ಕೆಳಗಡೆ sump ಬಂದು 10,000 ಲೀಟರ್ ಇರುತ್ತೆ.
ಸಾರಿ, ಇದು ಒಂದು RK, ಓಕೆನಾ? ಅದಕ್ಕೆ ವಾರ್ಡ್ರೋಬರು ಇಲ್ಲೊಂದು. ಇಲ್ಲಿ ಬ್ಯಾಚುಲರ್ಸ್ಗಳಿಗೆ ನೀವು ಒಂದು 4,000 5,000 ರೂಪಾಯಿ ಥರ ಬಾಡಿಗೆ ಕೊಟ್ರು ರೆಂಟಲ್ ಇನ್ಕಮ್ ಚೆನ್ನಾಗಿ ಬರುತ್ತೆ. ಒಳ್ಳೆ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ, ಡೌಟ್ ಎಲ್ಲ. ಈ ಎರಡಕ್ಕೂ ಸೇರಿ ಒಂದು common Bathroom ಬರುತ್ತೆ. ಓಕೆ, ಈ ಮನೆಗೆ ಟಾಪ್ ಟು ಬಾಟಮ್ ಒಂದು ಪೇಂಟಿಂಗ್ ಕವರ್ ಆಗುತ್ತೆ. Borewell ಜಸ್ಟ್ 250 ಡೆಪ್ತ್ ಹೋಗಿದೆ, because ಕೆರೆ ಇರೋದ್ರಿಂದ ಒಳ್ಳೆ ನೀರು ಬರ್ತಾ ಇದೆ. 3 ಇಂಚ್ ಮೇಲೆ ನೀರು ಬರುತ್ತೆ. ಅದು BGS ಕಾಲೇಜಲ್ಲ, ಅದು BGS college. ಇಲ್ಲಿ ನಮಗೆ ನೈಸ್ ರಸ್ತೆ ಹತ್ತಿರ ಇದೆ. ನೀವು ಇದರಲ್ಲಿ ನೋಡಿರ್ತೀರ ಡ್ರೋನ್ ಶಾಟಲ್ಲಿ. ಚಿನ್ಮಯ ಸ್ಕೂಲ್ ನಮಗೆ ತುಂಬ ಹತ್ತಿರ ಇದೆ ಇಲ್ಲಿ. ಇದು ಚಿನ್ಮಯ ಸ್ಕೂಲು. ಓಕೆ, ಇನ್ನೊಂದು ಸಲ Details ಹೇಳ್ತೀನಿ ಈ ಮನೆ ಬಗ್ಗೆ. 20 by 30, BDA, east gate, east main door, ground ಫ್ಲೋರಲ್ಲಿ 1 RK, first second 2 BHK ಬರುತ್ತೆ. ಮೇಲ್ಗಡೆ 2 RK ಇರುವಂಥ 2 ರೂಮು, ಒಂದು common toilet. Banashankari 6 stage 10th block. Asking price, ಹಾಂ sorry, Banashankari 6 stage 9 block. Asking price 1 CR 20 lakhs ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಯಾರಾದರೂ ಈ ಮನೆ ಇಷ್ಟಪಟ್ಟಿದ್ದಲ್ಲಿ ಪ್ಲೀಸ್ ನನ್ನ ನಂಬರಿಗೆ ಫೋನ್ ಮಾಡಿ ಕರ್ಕೊಂಬಂದು ಮನೆನ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.